ಭಾರತದಾದ್ಯಂತ ಇದೀಗ ಅಭಿನಂದನ್ ಜ್ವರ ಆರಂಭವಾಗಿದೆ. ಪಾಕಿಸ್ತಾನಿ ಯುದ್ಧ ವಿಮಾನವನ್ನ ಹಿಮ್ಮೆಟ್ಟಿಸಿ ಪಾಕ್ ಸೇನೆಯ ವಶಕ್ಕೆ ಸಿಕ್ಕರೂ ರಾಜಬೀದಿಯಿಂದಲೇ ಭಾರತಕ್ಕೆ ವಾಪಸ್ಸಾದ ಹೀರೋ ವಾಯುಸೇನೆಯ ವಿಂಗ್ ಕಮಾಂಡರ್ ಅಭಿನಂದನ್ ವರ್ಧಮಾನ್ ಅವರ ಮೀಸೆಗೆ ಈಗ ಎಲ್ಲಿಲ್ಲದ ಬೇಡಿಕೆ. ಹೌದು, ಯಾವ ಸಲೂನ್ಗೂ ಹೋದರೂ ಟ್ರೆಂಡಿಂಗ್ ಫ್ಯಾಷನ್ನ ಪಟ್ಟಿಯಲ್ಲಿ ಅಭಿನಂದನ್ ಸ್ಟೈಲ್ ಅಗ್ರಸ್ಥಾನದಲ್ಲಿ ಕಾಣಿಸ್ತಿದೆ. ಕೆನ್ನೆ ಮೇಲೆಲ್ಲ ವ್ಯಾಪಿಸುವಂತೆ ಮೀಸೆ ಬಿಟ್ಟ ಅಭಿನಂದನ್ ಅವರ ಸ್ಟೈಲನ್ನ ಇದೀಗ ಭಾರತದ ನೂರಾರು ಯುವಕರು ಅನುಸರಿಸುತ್ತಿದ್ದಾರೆ. Bengaluru ಇನ ಸಲೂನ್ ಒಂದರಲ್ಲೇ ಹೇರ್ ಡಿಸೈನರ್ ಒಬ್ಬರು ಆರ್ನೂರ ಐವತ್ತಕ್ಕೂ ಹೆಚ್ಚು ಜನರಿಗೆ ಅಭಿನಂದನ್ ರೀತಿಯಲ್ಲೇ ಮೀಸೆ ಮತ್ತು ಹೇರ್ ಕಟ್ ಮಾಡಿಸಿದ್ದಾರೆ, ಅದು ಉಚಿತವಾಗಿ. ಫೆಬ್ರವರಿ ಹದಿನಾಲ್ಕರಂದು ನಡೆದ ಪುಲ್ವಾಮಾ ಉಗ್ರದಾಳಿಯ ನಂತರ ಭಾರತ ಪಾಕಿಸ್ತಾನದ ಉಗ್ರ ನೆಲೆಯ ಮೇಲೆ ಫೆಬ್ರವರಿ ಇಪ್ಪತ್ತಾರರಂದು ದಾಳಿ ನಡೆಸಿತ್ತು. ಆನಂತರ ಉಭಯ ದೇಶಗಳ ನಡುವೆ ಯುದ್ಧದ ಸನ್ನಿವೇಶ ಏರ್ಪಟ್ಟಿತ್ತು. ಈ ಸಂದರ್ಭದಲ್ಲಿ ಮಿಗ್ ಟ್ವೆಂಟಿ ಒನ್ ಬೈಸನ್ ಯುದ್ಧ ವಿಮಾನದ ಪೈಲಟ್ ಆಗಿದ್ದ ಅಭಿನಂದನ್ ವರ್ಧಮಾನ್ ಅವರು ಫೆಬ್ರವರಿ ಇಪ್ಪತ್ತೇಳರಂದು ಪಾಕ್ ಸೇನೆಯ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನ ಹೊಡೆದು ಉರುಳಿಸಿದ್ದಲ್ಲದೆ ಇತರ ವಿಮಾನಗಳನ್ನ ಹಿಮ್ಮೆಟ್ಟಿಸುವ ಸಮಯದಲ್ಲಿ ಪಾಕ್ ಸೇನೆಯ ವಶಕ್ಕೆ ಸಿಕ್ಕಿದ್ದರು. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಭಾರತದಿಂದ ಸಾಕಷ್ಟು ಒತ್ತಡ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಮಾರ್ಚ್ ಒಂದರಂದು ಪಾಕಿಸ್ತಾನ ಅಭಿನಂದನ್ ಅವರನ್ನ ಭಾರತಕ್ಕೆ ಹಸ್ತಾಂತರಿಸಿತ್ತು.